ಬಯಸುತ್ತಿರುವ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೇದಿಕೆ ಸ್ವಾಗತ ಸುಸ್ವಾಗತ.
ನಾನು ಮಾಡ್ಕೊಂತೀನಣ್ಣ, ಈ ಕಷ್ಟ ತಗೊಂಬೇಡ. ನಾನು ಮಾಡ್ಕೊಂತೀನಣ್ಣ, ಕಷ್ಟ ತಗೊಂಬೇಡಿ. ಹ್ಞೂ, ಅಡ್ಡ ಬಂದ್ರೆ ನೀವು ಬರಲ್ಲ, ಅವರು ಬರಲ್ಲ. ಈಗ ನಾವೇನು ಬಂದಿದ್ದು ಹೇಳಿ? ಶೂಟ್ ಮಾಡಕ್ಕೆ ಅಲ್ವಾ? ಮತ್ತೆ ನೀವು ಅಡ್ಡ ಬರ ನಾವೇನ್ ತಗೊಳಕ್ಕಾಗತ್ತೆ?
ಮೊದಲು ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಸಮರ ಸಾರಿದ ವೀರ ಯೋಧ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಚಾಮರಾಜನಗರ ಕ್ಷೇತ್ರದಲ್ಲಿ ಬಂದಿದ್ದೀನಿ. ನಿನ್ನೆ ನಮ್ಮ DC Ramesh ಅವರು ನನಗೆ ಫೋನ್ ಮಾಡಿ, ಸರ್ ನಮ್ಮ ಸಂಗೊಳ್ಳಿ ಇವತ್ತು ನಾಳೆ ಸ್ಮರಣೆ ಫಂಕ್ಷನ್ ಆಗ್ತಾ ಇದೆ, ಸೊ ದಯವಿಟ್ಟು ನೀವು ಚಾಲನೆಗೆ ಬರಲೇಬೇಕು, ನಂದಗಡಗೆ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಒಂದು ಇಲ್ಲಿಂದ ನಂದಗಡಕ್ಕೆ ಹೋಗ್ತಿದ್ದಾರೆ, ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ.
ಸರ್, ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳು ಒಂದಂತೂ super hit musical blockbuster ಬಂತು, ಮುಂದಿನ ಪ್ರಾಜೆಕ್ಟ್ಗಳು ಯಾವ್ದಾವ್ದಿದೆ ಸರ್?
ಸರ್, ಇವತ್ತು ನಾವು ಬಂದಿರೋದು ಬೇರೆ ಕಾರ್ಯಕ್ರಮಕ್ಕೆ ಅಲ್ಲ, ಈಗ ಸದ್ಯಕ್ಕೆ ಏನೂ ಬೇಡ.
ಅಲ್ಲ, ಅದೊಂದು ಹಿಂಟ್ ಕೊಟ್ಬಿಟ್ರೆ ನಮ್ಗೆ ಗೊತ್ತಾಗುತ್ತೆ.
ಇವತ್ತು ತುಂಬ ಒಳ್ಳೆ ದಿನ, ನಾನು ಏನು ಹೇಳಕ್ಕೆ ಇಷ್ಟಪಡಲ್ಲ. ನಾನು ಸ್ವಲ್ಪ ದಿವಸದಲ್ಲಿ ಒಂದು ಒಳ್ಳೆ ಅನೌನ್ಸ್ಮೆಂಟ್ ಮಾಡ್ತೀನಿ.
Thank you.
ಸರಿ. Yes sir.
Okay sir.
ಇವತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಮರ್ ಸೇನೆ ಇವರ ಆಶ್ರಯದಲ್ಲಿ PC Ramesh ಅವರ ಆಫೀಸ್ನಿಂದ ನಮ್ಮ zameer ಅಹಮದ್ ಖಾನ್ ಅವ್ರ ಮಗ Zaid Khan, ಎಲ್ ಶ್ರೀನಿವಾಸ್ ಅವರು, ನಮ್ಮ ತಿಮ್ಮೇಗೌಡರು, ನಮ್ಮ ಲಕ್ಷ್ಮೀನಾರಾಯಣ ಅವರು, ನಮ್ಮ ಗಿರೀಶ್ ಅವರು, ಗಿರೀಶ್ ಅವ್ರ ನೇತೃತ್ವನೇ ಶಿವಣ್ಣ, ಗಿರೀಶ್ ಇವರೆಲ್ಲ ಇವತ್ತು ನಂದಗಡಕ್ಕೆ ನಾರಾಯಣ ಅವರು, ಪ್ರಸನ್ನ ಅವರು, ಇನ್ನೂ ಎಲ್ಲ ಹಿರಿಯ ಮುಖಂಡರಿದ್ದಾರೆ, ಗೋಪಾಲಣ್ಣ ಇದ್ದಾರೆ ನಮ್ಮ ಹಿರಿಯರು. ಇವರೆಲ್ಲ ನೇತೃತ್ವದಲ್ಲಿ ಇವತ್ತು ನಮ್ಮ ಗಿರೀಶ್ ಅವರು ನಂದಗಢ ಚಲೋ ಸಂಗೊಳ್ಳಿ ರಾಯಣ್ಣನ ಒಂದು ಬಲಿದಾನದ ಅಂಗವಾಗಿ ಇಲ್ಲಿಂದ ಅಲ್ಲಿಗೋಗಿ ಎಲ್ಲ ಕಾರ್ಯಕ್ರಮಗಳು ಮಾಡಬೇಕು ಅಂತ ಹೊರಟಿದ್ದಾರೆ. ನಾವೆಲ್ಲ ಇಲ್ಲಿ ಬಂದು ಅದನ್ನು ಶುಭ ಹಾರೈಸಲಿಕ್ಕೆ ಬಂದಿದ್ದೀವಿ. ಕೆಲವೇ ಕ್ಷಣಗಳಲ್ಲಿ ಚಲುವರಾಯ ಸ್ವಾಮಿಯವರು ಬರೋರಿದ್ದಾರೆ. ಬಂದ ತಕ್ಷಣ ಈ ಕಾರ್ಯಕ್ರಮ ಉದ್ಘಾಟನೆ ಆಗುತ್ತೆ. ಇವತ್ತು ಈ ಕಾರ್ಯಕ್ರಮ ಇನ್ನಷ್ಟು ಯಶಸ್ವಿ ಆಗಲಿ. ಏಕೆಂದರೆ ಸಂಗೊಳ್ಳಿ ರಾಯಣ್ಣ ಒಂದು ಬಲಿದಾನ ಅಂದರೆ ಈ ದೇಶಕ್ಕೆ ಬ್ರಿಟಿಷರಿಗಾಗ್ಬೋದು, ನಮ್ಮ ರಾಜ್ಯಕ್ಕಾಗ್ಬೋದು ಒಂದು ಹೆಸರು ತಂದು ಕೊಟ್ಟಂಥ ಸ್ವತಂತ್ರ ಸೇನಾನಿ. ಅವರ ಒಂದು ಜ್ಞಾಪಕದಲ್ಲಿ ಇವತ್ತು ನಮ್ಮ ಸ್ನೇಹಿತರೆಲ್ಲ ಅಲ್ಲಿಗೆ ಹೋಗ್ತಾ ಇರೋದು ಭಾಳ ಸಂತೋಷ ತಂದಿದೆ. ಇದು ವಿಜೃಂಭಣೆಯಿಂದ ಸಂತೋಷಕರವಾಗಿ ಬಹಳ ಜಯಭೇರಿ ಆಗಲಿ ಅಂತ ನಾನು ಹಾರೈಸ್ತೇನೆ.
ಸರ್, ಅಂಥ ದೇಶ ಪ್ರೇಮಿ
ಏನಪ್ಪ,
ಹುಟ್ಟಿರೋ ಒಂದು ಡಿಸ್ಟಿಕ್ಕಲ್ಲೇ ಕನ್ನಡದ ಮೇಲೆ ಅಪಮಾನಗಳು ಆಗ್ತಾನೆ ಇದೆ. ಅವ್ರದ್ದು ಮೂರ್ತಿ ವಿಕೃತಗೊಳಿಸೋದಾಗಿರ್ಬೋದು, ಅದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಈಗ ಕನ್ನಡದವರ ಒಂದು ಸ್ವಾಭಿಮಾನನ ಕಡಿಮೆ ಆಗ್ತಾಯಿದೆ. ಕನ್ನಡದವ್ರು ಕಡಿಮೆ ಆಗಿ ಬೇರೆಯವ್ರು ಜಾಸ್ತಿ ಬರ್ತಾ ಇದ್ದಾರೆ. ಬೆಳಗಾಮಲ್ಲಿ ಏನಾಗಿದೆ, ಮರಾಠಿಯವ್ರದ್ದು ಏಕಪದೇ, ಈಗ ಅದೆಲ್ಲ ಕಡಿಮೆ ಆಗ್ತಾಯಿದೆ. ನಮ್ಮ ಸರ್ಕಾರ ಬಂದ ಮೇಲೆ ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ ಎಲ್ಲ ಇಂಥ ಕಾರ್ಯಕ್ರಮ ಮುಗಿಸಿ ಕನ್ನಡನೇ ಒಂದು, ಕನ್ನಡನೇ ಸಾರ್ವಭೌಮ, ಕನ್ನಡದಲ್ಲಿ ಕರ್ನಾಟಕವೇ ಅನ್ನದ ರಾಜಕೀಯ ಆಗ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಕನ್ನಡನೇ ಇದೆ.
ಅಲ್ಲ, ಸಾಕಷ್ಟು ಗಲಾಟೆಗಳು ಕೂಡ ಆಗ್ತಾ ಇದೆ ಬೆಳಗಾವಿ ಡಿಸ್ಟಿಕಲ್ಲಿ.
ಎಲ್ಲ ಕಡೆ ಆಗ್ತಾ ಇರ್ತದೆ. ಗಲಾಟೆ ಆಗ್ತದೆ ಅಂದರೆ ಪ್ರತಿಯೊಂದು ಜಾಗದಲ್ಲಿ ಬೇಡದಿರೋ ಜನ ಇರ್ತಾರೆ. ನಾವು ಅದು ಕಿಂಪು ಜಾಸ್ತಿ ಕೊಡಬಾರ್ದು. ಕನ್ನಡ ತೇರು ನಡ್ಸ್ಕೊಂಡು ಹೋಗೋದೇ ನಮ್ಮ ಕೆಲಸ.
Thank you. ಕಾರ್ಯಕ್ರಮದ ವಿಶೇಷಗಳು ಏನೇನು ಸರ್?
ಪ್ರತಿ ವರ್ಷ ಸಂಗೊಳ್ಳಿ ರಾಯಣ್ಣನ ಹುತಾತ್ಮ ದಿನಾಚರಣೆ ಕಾರ್ಯಕ್ರಮನ ನಮ್ಮ ಗಿರೀಶ್ ಅವರ ನೇತೃತ್ವದಲ್ಲಿ ಎಲ್ಲ ನಮ್ಮ ನಮ್ಮ ಶಾಸಕರಾಗಿರ್ತಕ್ಕಂಥ, ಸಚಿವರಾಗಿರ್ತಕ್ಕಂಥ BJ Zameer Ahmed Khan ಸಾಹೇಬರ ನೇತೃತ್ವದಲ್ಲಿ ಪ್ರತಿ ವರ್ಷನೂ ಕೂಡ ನಡೆಸ್ತಾ ಇದ್ದೀವಿ. ಇವತ್ತು ಸಾಹೇಬರು 26ನೇ ತಾರೀಕು ನಾಳೆ ವಿಜಯನಗರ ಅಲ್ಲಿಗೆ ಹೋಗೋ ಕಾರಣಕ್ಕೆ ಅವ್ರ ಮಗನಾಗಿರ್ತಕ್ಕಂಥ Zaid Khan ಅವ್ರನ್ನ ಕಳಿಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸು ಅಂತ ಹೇಳಿ ಅವ್ರ ಮಗನಿಗೆ ಆದೇಶ ಕೊಟ್ಟಿದ್ದಾರೆ. ಅದು ನಾನು ನಿನ್ನೆ ಟೆಲಿಫೋನ್ ಮಾತಾಡಿದ ತಕ್ಷಣ ಬರ್ತೀನಿ ರಮೇಶಣ್ಣ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ನಮ್ಮ ನಾಯಕರಾಗಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅವರು, ಹಾಗೆ ಶ್ರೀನಿವಾಸ್ ಅವರು, ನಮ್ಮ ಲಕ್ಷ್ಮೀನಾರಾಯಣ ಅವರು, ಹಾಗೆ ನಮ್ಮ ತಿಮ್ಮೇಗೌಡರು, ಹಾಗೆ ಗೋಪಾಲಣ್ಣವರು, ಹಾಗೆ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಗೌಶಿ ಅವರು, ವಿನಾಯಕ್ ಅವರು, ವೆಂಕಟೇಶ್ ಅವರು, ಹನುಮಂತಣ್ಣವರು, ಹಾಗೆ ನಮ್ಮ ಸಿದ್ದಣ್ಣವರು, ಹಾಗೆ ನಮ್ಮ ಗಿರೀಶ್ ಅವರು, ನಾರಾಯಣ ಅವರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ನಂದಗಡ ಚಲೋ ಕಾರ್ಯಕ್ರಮನ ಪ್ರತಿ ವರ್ಷನೂ ಕೂಡ ನಡೆಸ್ತಾ ಇದ್ರು. ಈ ವರ್ಷನೂ ಕೂಡ ಬಹಳ ಅಚ್ಚುಕಟ್ಟಾಗಿ ಬಹಳ ಅಂದದಿಂದ ನಡೆಸ್ಬೇಕಂತ ಹೇಳಿ ನಮ್ಮ ಗಿರೀಶ್ ಅವರು ತೀರ್ಮಾನ ಮಾಡಿದರು. ಆ